Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬಾ ಕೂದಲು ಉದುರ್ತಾನೆ ಇರುತ್ತೆ, ಹಾಗೆ ಉದುರಿರೋ ಜಾಗದಲ್ಲಿ ಕೂದಲು ಬೆಳೀತಾನೆ ಇಲ್ಲ ಅನ್ನೋರು ನಾನು ತೋರಿಸ್ತಾ ಇರೋ ಈ ಹೇರ್ ರೆಮಿಡಿಯನ್ನು ನೀವು ಒಂದು ಸರಿ ಮಾಡಿಕೊಂಡ್ರೆ ಸಾಕು, ಉದುರಿರೋ ಜಾಗದಲ್ಲಿ ಮತ್ತೆ ಕೂದಲು ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ತುಂಬಾ ತಲೆಹೊಟ್ಟು ಇದೆ, ಏನೇ ಮಾಡಿದ್ರೂ ಕೂಡ ತಲೆಹೊಟ್ಟು ಹೋಗ್ತಾನೇ ಇಲ್ಲ, ಅದರಿಂದ ತುಂಬಾ ಸಮಸ್ಯೆ ಆಗ್ತಾ ಇದೆ, ತುಂಬ ಕೂದಲು ಉದುರ್ತಾ ಇದೆ ಅನ್ನೋರು ದಯವಿಟ್ಟು ಈ ಒಂದು ವಿಡಿಯೋನ ನೋಡ್ಕೊಳ್ಳಿ. ಹಾಗೆಯೇ ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಎಂಡ್ವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿದ್ರೆ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಮೊದಲನೇದಾಗಿ ಮೆಂತ್ಯ ಕಾಳುಗಳನ್ನು ತಗೊಂಡಿದ್ದೀನಿ. ರಾತ್ರಿ ನೆನೆಸಿಟ್ಟಿರುವಂಥ ಮೆಂತ್ಯ ಕಾಳುಗಳು ಇವು. ರಾತ್ರಿ ಒಂದು ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳುಗಳನ್ನು ಒಂದು ಬೌಲ್ನಷ್ಟು ನೀರನ್ನು ಹಾಕಿ ನಾನು ನೆನೆಯಲ್ಲಿ ಇಟ್ಟಿದ್ದೆ. ಮೆಂತ್ಯ ಕಾಳುಗಳನ್ನು ಇಡೀ ರಾತ್ರಿ ನಾವು ನೆನೆಸಿಟ್ಟು ಇದರ ಹೇರ್ ರೆಮಿಡಿಯನ್ನು ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಈ ಮೆಂತ್ಯ ಕಾಳುಗಳಲ್ಲಿರುವಂಥ ಅಂಶ ಎಲ್ಲ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಈ ನೆನೆಸಿಟ್ಟಿರುವಂಥ ನೀರು ಇರ್ಬೋದು, ಹಾಗೆಯೇ ಮೆಂತ್ಯ ಕಾಳು ಇರ್ಬೋದು, ತುಂಬಾ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ನಮ್ಮ ಕೂದಲಿಗೆ. ತುಂಬಾ ಕೂದಲು ಉದುರ್ತಾ ಇರುತ್ತೆ, ಆ ಉದುರಿರೋ ಜಾಗದಲ್ಲಿ ಒಂದು ಕೂದಲು ಕೂಡ ಹುಟ್ಟುತ್ತಾನೆ ಇರಲ್ಲ. ಅಂಥ ಸಮಸ್ಯೆಯನ್ನು ದೂರ ಮಾಡ್ಕೋಬೇಕು ಅಂತ ಅಂದರೆ ಹೀಗೆ ನಾವು ಮೆಂತ್ಯ ಕಾಳುಗಳನ್ನು ಇಡೀ ರಾತ್ರಿ ಅಂದರೆ ಸುಮಾರು ಏಳರಿಂದ ಎಂಟು ತಾಸು ನೆನೆಸಿಟ್ಟು ಈ ನೀರನ್ನಾಗಲಿ ಈ ಮೆಂತ್ಯ ಕಾಳುಗಳನ್ನಾಗಲಿ ನಾವು ಬಳಸ್ತಾ ಬರೋದ್ರಿಂದ ಉದುರಿರೋ ಜಾಗದಲ್ಲಿ ಕೂದಲು ಹುಟ್ಟೋಕೆ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ತುಂಬ ತಲೆಹೊಟ್ಟು ಇದೆ, ಏನೇ ಮಾಡಿದ್ರು ಕೂಡ ತಲೆಹೊಟ್ಟು ಹೋಗ್ತಾನೆ ಇಲ್ಲ ಅನ್ನೋರು ಕೂಡ ಇದನ್ನು ಬಳಸ್ತಾ ಬರೋದ್ರಿಂದ ತಲೆಹೊಟ್ಟು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಮೆಂತ್ಯಕಾಳು ನಮ್ಮ ಕೂದಲಿನ ಬೆಳವಣಿಗೆಗೆ ಅತ್ಯದ್ಭುತವಾದಂಥ ನೈಸರ್ಗಿಕ ಪರಿಹಾರ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಮೆಂತ್ಯಕಾಳುಗಳಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋಟೀನ್ ಇರುತ್ತೆ, ಹಾಗೆ ನಿಕೋಟಿನಿಕ್ ಆಮ್ಲ ಕೂಡ ಇರುತ್ತೆ, ಹಾಗೆ ಕಬ್ಬಿಣಾಂಶವೂ ಕೂಡ ತುಂಬಾ ಇರೋದ್ರಿಂದ ಕೂದಲಿನ ಬೇರುಗಳನ್ನು ಬಲಪಡಿಸೋ ಶಕ್ತಿ ಈ ಮೆಂತ್ಯಕಾಳುಗಳಲ್ಲಿದೆ ಅಂತಲೇ ಹೇಳ್ಬೋದು. ಹಾಗೆ ನೆನೆಸಿಟ್ಟಿರುವಂಥ ಮೆಂತ್ಯಕಾಳಂತೂ ತುಂಬಾ ಪವರ್ಫುಲ್ಲು, ಕೂದಲು ಬುಡ ಸಮೇತನೇ ಕೀಳ್ತಾ ಇದೆ ಅನ್ನೋರು ಇದನ್ನು ಅಪ್ಲೈ ಮಾಡ್ತಾ ಬರೋದ್ರಿಂದ ಕೂದಲಿಗೆ ಒಂದೊಳ್ಳೆ ಬಲ ಕೊಡುತ್ತೆ, ಕೂದಲ ಬುಡವನ್ನು ಇದು ಸ್ಟ್ರಾಂಗ್ ಮಾಡೋ ಕೆಲಸ ಮಾಡುತ್ತೆ. ಹಾಗೆ ಕೂದಲು ಉದುರೋದನ್ನು ಕೂಡ ಕಡಿಮೆ ಮಾಡುತ್ತೆ, ಹೊಟ್ಟನ್ನು ಕೂಡ ನಿವಾರಣೆ ಮಾಡುತ್ತೆ. ಎಷ್ಟೇ ಬಿಳಿಯಾಗಿರುವ ಕೂದಲನ್ನು ಕೂಡ ಕಪ್ಪಾಗಿಸುವ ಚಮತ್ಕಾರಿ ಕೆಲಸವನ್ನು ಈ ಮೆಂತ್ಯಕಾಳು ಮಾಡುತ್ತೆ. ನಮ್ಮ ಕೂದಲು ಬೇಗನೆ ಬಿಳಿಯಾಗುವ ಸಮಸ್ಯೆಯನ್ನು ದೂರ ಮಾಡ್ಕೋಬೇಕು ಅಂತಂದರೆ ನಾವು ಮೆಂತ್ಯಕಾಳಿನ ಆಯಿಲನ್ನಾಗಲಿ ಇಲ್ಲ ಮೆಂತ್ಯಕಾಳಿನ ಪೇಸ್ಟನ್ನಾಗಲಿ ನಾವು ಬಳಸ್ತಾ ಬರೋದ್ರಿಂದ ನಮ್ಮ ಕೂದಲು ಸದಾಕಾಲ ಕಪ್ಪಾಗಿ ಇರುತ್ತೆ. ಹಾಗೆಯೇ ಕೂದಲು ಬುಡವನ್ನು ಗಟ್ಟಿಗೊಳಿಸುವ ಚಮತ್ಕಾರಿ ಕೆಲಸವನ್ನು ಈ ಮೆಂತ್ಯಕಾಳು ಮಾಡುತ್ತೆ. ಹಾಗಾಗಿ ನಾನು ರಾತ್ರಿ ಒಂದು ಟೀ ಸ್ಪೂನಷ್ಟು ಮೆಂತ್ಯಕಾಳುಗಳನ್ನು ನೆನೆಸಿ ಇಟ್ಕೊಂಡಿದ್ದೀನಿ. ಹಾಗೆ ಈ ನೀರನ್ನು ಕೂಡ ನಾವು ವೇಸ್ಟ್ ಮಾಡದೆ ಬಳಸಬೇಕಾಗುತ್ತೆ. ಈ ನೀರು ಕೂಡ ತುಂಬಾ ಪವರ್ಫುಲ್ ಆಗಿರುತ್ತೆ. ಈ ಮೆಂತ್ಯಕಾಳಲ್ಲಿರುವಂಥ ಅಂಶವೆಲ್ಲ ನೀರಲ್ಲಿ ಬಿಟ್ಕೊಂಡಿದೆ. ಹಾಗೆಯೇ ನಾನಿಲ್ಲಿ ಟೀ ಪೌಡರನ್ನು ಕೂಡ ತೆಗೆದುಕೊಳ್ತಾ ಇದ್ದೀನಿ.
ಈ ಟೀ ಪೌಡರ್ ಕೂಡ ಹಾಗೆಯೇ ಕೂದಲು ಉದುರುವ ಸಮಸ್ಯೆಯನ್ನು ದೂರ ಮಾಡುತ್ತೆ. ತುಂಬಾ ತಲೆ ಕೂದಲು ಉದುರ್ತಾನೇ ಇದೆ ಅನ್ನೋರು ಇದನ್ನು ಬಳಸ್ತಾ ಬರೋದ್ರಿಂದ ಕೂದಲು ಉದುರುವ ಸಮಸ್ಯೆಯನ್ನು ದೂರ ಮಾಡ್ಕೋಬೋದು. ಹಾಗೆ ಕೂದಲು ತುಂಬ ಚೆನ್ನಾಗಿ ಬೆಳವಣಿಗೆ ಆಗಬೇಕು ಅಂತಂದರೆ ನಾವು ಈ ಟೀ ಪೌಡರನ್ನು ಬಳಸಲೇಬೇಕಾಗುತ್ತೆ. ಈ ಟೀ ಪೌಡರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಗಳು ಇರೋದ್ರಿಂದ ಕೂದಲು ಉದುರುವ ಸಮಸ್ಯೆಯನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡೋ ಶಕ್ತಿ ಈ ಟೀ ಪೌಡರ್ ಇದೆ ಅಂತಲೇ ಹೇಳ್ಬೋದು. ಹಾಗೆಯೇ ಇದು ಕೂದಲು ಚಿಕ್ಕ ಏಜ್ಗೆ ಬಿಳಿ ಆಗ್ತಾ ಇದೆ, ತುಂಬಾ ಕೂದಲು ಬಿಳಿ ಆಗ್ತಾ ಇದೆ ಅನ್ನೋ ಸಮಸ್ಯೆಯನ್ನು ನಾವು ದೂರ ಮಾಡ್ಕೋಬೇಕು ಅಂತಂದರೆ ನಾವು ಟೀ ಪೌಡರನ್ನು ಬಳಸಲೇಬೇಕಾಗುತ್ತೆ. ಬಿಳಿ ಆಗುವ ಕೂದಲನ್ನು ತಡೆದು ಕಪ್ಪಾಗಿಸುವ ಚಮತ್ಕಾರಿ ಕೆಲಸವನ್ನು ಮಾಡುತ್ತೆ. ಸದಾಕಾಲ ನಮ್ಮ ಕೂದಲು ಕಪ್ಪಾಗಿರಲೇಬೇಕು ಅಂತ ಅಂದರೆ ನಾವು ಈ ಟೀ ಪೌಡರನ್ನು ಬಳಸಲೇಬೇಕಾಗುತ್ತೆ. ಹಾಗೆಯೇ ಕೂದಲು ತುಂಬಾ ರಫ್ ಆಗಿದೆ, ತುಂಬಾ ಒರಟು ಒರಟು ಥರ ಇದೆ ಕೂದಲು, ಏನೇ ಮಾಡಿದ್ರೂ ಕೂಡ ಕೂದಲು ಸ್ಮೂತಾಗಿಲ್ಲ, ಹಾಗೆಯೇ ಕೂದಲು ಹೊಳಿತಾನೇ ಇಲ್ಲ, ಕೂದಲು ತುಂಬಾ ಡಲ್ ಥರ ಆಗಿದೆ ಅನ್ನೋರು ಇದನ್ನು ಬಳಸ್ತಾ ಬರೋದ್ರಿಂದ ಕೂದಲು ಸ್ಮೂತ್ ಆಗುತ್ತೆ. ಹಾಗೆಯೇ ಕೂದಲಿಗೆ ಒಂದೊಳ್ಳೆ ಹೊಳಪು ಬರುತ್ತೆ, ಒಂದೊಳ್ಳೆ ಮೆರುಗು ಬರುತ್ತೆ. ಕೂದಲು ಸದಾಕಾಲ ಸಿಲ್ಕ್ ಆ್ಯಂಡ್ ಶೈನಿ ಥರ ಇರಬೇಕು ಅಂತ ಅಂದರೆ ನಾವು ಈ ಟೀ ಪೌಡರನ್ನು ಬಳಸಬೇಕಾಗುತ್ತೆ. ಟೀ ಪೌಡರ್ ಇರ್ಬೋದು, ಹಾಗೆ ಮೆಂತ್ಯ ಕಾಳುಗಳು ಇರ್ಬೋದು, ನಮ್ಮ ಕೂದಲಿನ ಬೆಳವಣಿಗೆಗೆ ತುಂಬಾ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತವೆ. ತುಂಬಾ ಕೂದಲು ಉದುರಿ ಉದುರಿ ಗ್ಯಾಪ್ ಆಗಿದೆ, ಆ ಜಾಗದಲ್ಲಿ ಕೂದಲು ಬರ್ತಾನೆ ಇಲ್ಲ ಅನ್ನೋರು ಈ ಮೆಂತ್ಯ ಕಾಳುಗಳನ್ನಾಗಿರ್ಬೋದು, ನೆನೆಸಿಟ್ಟಿರುವಂಥ ಮೆಂತ್ಯ ಕಾಳುಗಳಾಗಿರ್ಬೋದು, ಹಾಗೆಯೇ ಟೀ ಪೌಡರ್ನ ಕೂಡ ಬಳಸ್ತಾ ಬರೋದ್ರಿಂದ ಅಲ್ಲಿ ಕೂದಲು ಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕೂದಲು ಚಿಕ್ಕ ಚಿಕ್ಕದಾಗಿರುತ್ತೆ, ಹಾಗೇ ಇರುತ್ತೆ, ಅದಕ್ಕೆ ಯಾವುದೇ ರೀತಿ ಶಕ್ತಿನೇ ಇರೋಲ್ಲ ಅನ್ನೋರು ಕೂಡ ಇದನ್ನು ಬಳಸ್ತಾ ಬರೋದ್ರಿಂದ ಕೂದಲು ಗಟ್ಟಿಯಾಗಿ ಹಾಗೆ ಬಲಿಷ್ಠವಾಗಿ ಬೆಳೆಯಲು ಸ್ಟಾರ್ಟ್ ಆಗುತ್ತೆ. ನಾನಿಲ್ಲಿ ಪಾತ್ರೆಗೆ ನೆನೆಸಿಟ್ಟಿರುವಂಥ ಮೆಂತ್ಯಕಾಳುಗಳನ್ನು ಆ್ಯಡ್ ಮಾಡಿದ್ದೀನಿ. ಹಾಗೆಯೇ ಒಂದು ಟೀ ಸ್ಪೂನ್ ಆಗುವಷ್ಟು ಟೀ ಪೌಡರ್ನ ಕೂಡ ಆ್ಯಡ್ ಮಾಡಿದ್ದೀನಿ. ಹೀಗೆ ಆ್ಯಡ್ ಮಾಡಿರುವಂಥ ಈ ಪದಾರ್ಥವನ್ನು ಕೇವಲ ಐದರಿಂದ ಆರು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಇದರಲ್ಲಿರೋ ಅಂಶ ಎಲ್ಲ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಇದು ಒಂದೊಳ್ಳೆ ಸಿರಮ್ ಆಗಿ ಕೆಲಸ ಮಾಡುತ್ತೆ. ನೋಡಿ ಫ್ರೆಂಡ್ಸ್, ಯಾವುದೇ ರೀತಿ ಒಂದು ರೂಪಾಯಿ ಕೂಡ ಖರ್ಚಿಲ್ದೇ ಮನೆಯಲ್ಲಿ ಇರುವಂಥ ಮೆಂತ್ಯಕಾಳು ಇರ್ಬೋದು, ಹಾಗೆಯೇ ಟೀ ಪೌಡರ್ ಇರ್ಬೋದು, ಇವುಗಳನ್ನೆಲ್ಲ ಇವು ಎರಡು ಪದಾರ್ಥಗಳನ್ನು ಬಳಸಿಕೊಂಡು ನಾವು ಒಂದೊಳ್ಳೆ ಹೇರ್ ರೆಮಿಡಿನ ಮಾಡ್ಕೊಳ್ಳೋಣ. ಚಿಕ್ಕದಾಗಿ ಒಂದು ಬೌಲ್ನಷ್ಟು ನೀರನ್ನು ಕೂಡ ಇದಕ್ಕೆ ಹಾಕಿದ್ದೀನಿ. ಕುದಿಸ್ಕೊಳ್ಳೋಕ್ಕೆ ನೀರು ಬೇಕಾಗುತ್ತೆ, ಹಾಗೆಯೇ ಇದರಲ್ಲಿ ಕುದಿಸ್ಕೊಳ್ಳೋದ್ರಿಂದ ನೀರಿನ ಪ್ರಮಾಣ ಕಡಿಮೆ ಆಗುತ್ತೆ ಅಂತ ಒಂದು ಚಿಕ್ಕ ಬೌಲ್ನಷ್ಟು ನೀರನ್ನು ನಾನು ಹಾಕಿದ್ದೀನಿ. ನೋಡಿ, ನಾನಿಲ್ಲಿ ಸುಮಾರು ಐದರಿಂದ ಆರು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊಳ್ತಾ ಇದ್ದೀನಿ. ಈ ಥರ ನಾವು ಕುದಿಸೋದ್ರಿಂದ ಇದರಲ್ಲಿರೋ ಅಂಶ ಎಲ್ಲ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಮೆಂತ್ಯಕಾಳು ನೆನೆಸಿಟ್ಟಿರೋದ್ರಿಂದ ಅದರಲ್ಲಿರೋ ಅಂಶ ಪಟ್ಟಂತ ಬಿಟ್ಕೊಳ್ಳುತ್ತೆ. ಹಾಗೆಯೇ ಟೀ ಪೌಡರಲ್ಲಿರುವ ಅಂಶ ಎಲ್ಲ ನೀರಲ್ಲಿ ಬಿಟ್ಕೊಂಡಿದೆ. ಸುಮಾರು ಐದರಿಂದ ಆರು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಈ ಹೇರ್ ರೆಮಿಡಿ ರೆಡಿ ಅಂತಲೇ ಅನ್ಕೋಬೋದು. ಕುದಿಸಿರುವಂಥ ಈ ಪದಾರ್ಥವನ್ನು ಕೇವಲ ಒಂದು ಐದು ನಿಮಿಷ ಬಿಟ್ಟರೆ ಸಾಕು, ತಣ್ಣಗಾಗ್ಬಿಡುತ್ತೆ. ಹಾಗೆಯೇ ಒಂದು ಬೌಲ್ಗೆ ನಾವು ಇದನ್ನು ಶೋಧಿಸ್ಕೊಳ್ಳೋಣ.
ಈ ಹೇರ್ ರೆಮಿಡಿ ಅಂತೂ ತುಂಬಾ ಒಳ್ಳೆಯದು. ನಮ್ಮ ಕೂದಲು ತುಂಬಾ ಉದುರ್ತಾ ಇದೆ, ಹಾಗೆಯೇ ಹೊಟ್ಟಾಗ್ತಾ ಇದೆ. ಪ್ರತಿಯೊಂದು ಕೂದಲಿಗೆ ಸಂಬಂಧಿಸಿದ ಹಾಗೆ ಪ್ರತಿಯೊಂದು ಸಮಸ್ಯೆಗಳನ್ನು ದೂರ ಮಾಡುವ ಶಕ್ತಿ ಈ ಎರಡೂ ಪದಾರ್ಥಗಳಿಗಿದೆ ಅಂತಲೇ ಹೇಳ್ಬೋದು. ಕೂದಲಿನ ಪ್ರತಿಯೊಂದು ಸಮಸ್ಯೆಗಳನ್ನು ನಾವು ದೂರ ಮಾಡ್ಕೋಬೇಕು ಅಂತ ಅಂದರೆ ಈ ಥರನೇ ನಾವು ಹೇರ್ ರೆಮಿಡಿನ ಮಾಡ್ಕೋಬೇಕಾಗುತ್ತೆ. ತುಂಬಾ ಈಸಿಯಾಗಿದೆ. ರಾತ್ರಿ ನೆನೆಸಿಟ್ಟು ಒಂದು ಟೀ ಸ್ಪೂನ್ ಆಗುವಷ್ಟು ರಾತ್ರಿ ನೆನೆಸಿಟ್ಟಿರುವ ಮೆಂತ್ಯ ಕಾಳುಗಳು, ಹಾಗೆ ಒಂದು ಟೀ ಸ್ಪೂನ್ ಆಗುವಷ್ಟು ಟೀ ಪೌಡರನ್ನ ಬಳಸಿಕೊಂಡು ಕೇವಲ ಐದರಿಂದ ಆರು ನಿಮಿಷ ಕುದಿಸ್ಕೊಳ್ಳೋದ್ರಿಂದ ಅದರಲ್ಲಿರೋ ಅಂಶ ಎಲ್ಲ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಕೇವಲ ವಾರದಲ್ಲಿ ಒಂದು ಸರಿ ಇಲ್ಲ ಎರಡು ಸರಿ ಮಾತ್ರ ಅಪ್ಲೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದರ ರಿಸಲ್ಟ್ ಏನಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಕೂದಲಿಗೆ ಒಂದೊಳ್ಳೆ ಶೈನ್ ಕೂಡ ಬರುತ್ತೆ. ಎಷ್ಟೇ ಕೂದಲು ಉದುರ್ತಾ ಇರಲಿ, ಉದುರುವ ಸಮಸ್ಯೆಯನ್ನು ನಾವು ದೂರ ಮಾಡ್ಕೋಬೋದು. ಹಾಗೆ ಎಲ್ಲೆಲ್ಲಿ ಗ್ಯಾಪ್ ಇರುತ್ತೆ ಅಲ್ಲಿ ಕೂಡ ಕೂದಲು ಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬಾ ಪರಿಣಾಮಕಾರಿಯಾಗಿ ಕೆಲಸ ಮಾಡುವಂಥ ಹೇರ್ ರೆಮಿಡಿ ಇದು. ಹಾಗೆಯೇ ಈ ಹೇರ್ ರೆಮಿಡಿಯನ್ನು ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಅವಾಗವಾಗ ನಾವು ಸ್ಪ್ರೇ ಮಾಡಿಕೊಂಡು ಕೇವಲ ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ತಲೆ ಸ್ನಾನ ಮಾಡ್ತಾ ಬರೋದ್ರಿಂದ ಕೂದಲಿಗೆ ಒಂದೊಳ್ಳೆ ಟಾನಿಕ್ ಸಿಕ್ಕಂಗೆ ಆಗುತ್ತೆ. ಕೂದಲಿಗೆ ಒಂದೊಳ್ಳೆ ಔಷಧಿಯಾಗಿ ಕೆಲಸ ಮಾಡುವ ಪದಾರ್ಥ ಇದು. ಕೂದಲಿನ ಬುಡಭಾಗವನ್ನು ಗಟ್ಟಿಗೊಳಿಸುತ್ತೆ, ಕೂದಲು ಉದುರುವ ಸಮಸ್ಯೆಯನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡುತ್ತೆ. ಹಾಗೆಯೇ ತುಂಬಾ ಹೊಟ್ಟು ಆಗಿದೆ, ಏನೇ ಮಾಡಿದ್ರೂ ಕೂಡ ಹೊಟ್ಟು ಹೋಗ್ತಾನೇ ಇಲ್ಲ ಅನ್ನೋರು ಇದನ್ನು ಬಳಸ್ತಾ ಬರೋದ್ರಿಂದ ಹೊಟ್ಟಿನ ಸಮಸ್ಯೆಯನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು. ಇದನ್ನು ಯಾರಾದ್ರೂ ಕೂಡ ಇದನ್ನು ಬಳಸ್ಬೋದು. ಯಾಕೆಂದರೆ ಪ್ಯೂರ್ ಆ್ಯಂಡ್ ನ್ಯಾಚುರಲ್ ಆಗಿರುವಂಥ ಹೋಮ್ ರೆಮಿಡಿ ಇದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ಗಳು ಆಗೋಕ್ಕೆ ಚಾನ್ಸೇ ಇಲ್ಲ ಅಂತಲೇ ಹೇಳ್ಬೋದು. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುವ ಹೇರ್ ರೆಮಿಡಿ ಇದು. Thanks for watching. Don't forget like, share, comment and subscribe friends.